ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರು ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಕಾಡಿನ ರಾಜ ಹಾಲು ತೊಗೊಂಡು ಹೋಗಿ ನಿನ್ನ ಗಂಡನಿಗೆ ಕೊಡಮ್ಮ ಅಂತ ಈ ಕಡೆ ಗೌರಿಗೆ ಹೇಳಿದಾಗ ಕೊಡೋಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಮಿಸ್ಸಾಗಿ ಜಾರಿ ಬಿದ್ದುಬಿಡ್ತಾಳೆ. ಆಗ ಸಡನ್ನಾಗಿ ಈ ಕಡೆ ಗೌರಿನ ಶಂಕರ ಇಟ್ಕೊಬಿಡ್ತಾನೆ. ಆಗ ಕಾಡಿನ ರಾಜ ಹೇಳ್ತಾ ಇರ್ತಾನೆ, ಈ ರೀತಿ ಹಾಲು ಕೊಡೋಕೆ ಹೋಗಿ ಮಿಸ್ಸಾಗಿ ಜಾರಿ ಬಿದ್ದಿದ್ದಕ್ಕೆ ನಮ್ಮ ಕಡೆ ಏಳೇಳು ಜನ್ಮದಲ್ಲೂ ನೀವೇ ಗಂಡ ಹೆಂಡ್ತಿ ಅಂತ ಹೇಳ್ತಾರೆ, ಇದೇ ಈ ಪದ್ಧತಿ, ಇದೇ ವಾಡಿಕೆ ಅಂತ ಹೇಳ್ತಿರ್ಬೇಕಾದ್ರೆ ಗೌರಿಗೂ ತುಂಬ ಖುಷಿ ಆಗ್ತಿರುತ್ತೆ. ಹಾಗೆ ತನ್ನ ಮನಸ್ಸಲ್ಲಿ ಶಂಕರನಿಗೂ ಸಹ ತುಂಬ ಖುಷಿ ಆಗ್ತಾ ಇರುತ್ತೆ. ಈ ಕಾಡಿಗೆ ನೀವು ಶಿವಪಾರ್ವತಿ ಥರ ಬಂದಿದ್ದೀರಾ ಅಂತ ಕಾಡಿನ ಜನಗಳೆಲ್ಲ ಹೇಳ್ತಾ ಇರಬೇಕಾದ್ರೆ ಗೌರಿ ಹೇಳ್ತಾ ಇರ್ತಾಳೆ, ಕೇಳಿಸ್ಕೊಂಡ್ರೆ ಯಜಮಾನ್ರಿಂದಾಗ ಸುಮ್ಮನಿದ್ರೆ ಸರಿ, ಇಲ್ಲಾಂದರೆ ಎಲ್ಲರ ಮುಂದೆ ಬೈದ್ಬಿಡ್ತೀನಿ ನೋಡಿ ಅಂತ ಶಂಕರ ಗದರಿಸ್ತಾ ಇರ್ತಾನೆ. ಹಾಗೆ ಕಾಡಿನ ರಾಜ ಕೇಳ್ತಾ ಇರ್ತಾನೆ, ಗೌರವ ಏನಂತ ಇದ್ದಾರೆ ನಿಮ್ಮ ಯಜಮಾನ್ರು ಅಂತ ಅಂದಾಗ, ಏಳೇಳು ಜನ್ಮದ ಸಂಬಂಧ, ಜನ್ಮ ಜನ್ಮದ ಅನುಬಂಧ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ಬೇಕಾದ್ರೆ ಮುಖ ಶಂಕರ ನೋಡ್ತಾ ಇರ್ತಾನೆ. ಹಾಗೆ ಗೌರಿ ಹೇಳ್ತಿರ್ತಾಳೆ, ಹಾಲು ಬೇರೆ ಚೆಲ್ಲೋಯ್ತು ಅಂತ ಅಂದಾಗ, ಇದು ಸಾಧಾರಣ ಹಾಲಲ್ಲ, ಒಂದು ಹಳೆ ಅಕ್ಕಿ ಹಾಲು, ಇದು ನಮ್ಮ ಕಾಡಿನಲ್ಲಿ ಸಿಗ್ತಕ್ಕಂಥ ಅಕ್ಕಿಯ ಹಾಲು, ಇದನ್ನು ಕುಡಿದ್ರೆ ಹಳೆ ನೆನಪುಗಳಾಗಲಿ ಅಥವಾ ಹಳೆಯ ಮನಸ್ತಾಪಗಳೆಲ್ಲವೂ ಸಹ ದೂರ ಆಗ್ತವೆ ಅಂತ ಹೇಳ್ತಿರ್ಬೇಕಾದ್ರೆ ಗೌರಿಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಆಗ ಮತ್ತೆ ಕಾಡಿನ ರಾಜ ಹೇಳ್ತಾ ಇರ್ತಾನೆ, ನಾಳೆನೂ ಸಹ ಹಾಲು ಕೊಡ್ತೀನಿ ಕುಡಿಸ್ರಂತೆ ಅಂತ ಅನ್ಬೇಕಾದ್ರೆ ನನ್ನ ಗಂಡನಿಗೆ ಯಾವಾಗಲೂ ಹಾಲು ಕೊಡೋಕ್ಕೆ ಇನ್ನೊಂದು ರೆಡಿ ಅಂತ ಗೌರಿ ನಗಾಡ್ತಾ ಇರ್ತಾಳೆ. ಆಗ ಶಂಕರ ಕೋಪ ಮಾಡಿಕೊಂಡು ಹಾಲು ಕುಡ್ಸಿರಂತೆ, ಮೊದಲು ಊರಿಗೆ ಹೋಗೋಕ್ಕೆ ದಾರಿನ ಹುಡ್ಕೊಡಿ ಅಂತ ಅಂದ್ಬಿಟ್ಟು, ನೋಡಿ ಅಣ್ಣ ನಾವು ಊರಿಗೆ ಹೋಗಬೇಕು, ನಮ್ಮನ್ನು ಕಳಿಸ್ಕೊಡಿ ಅಂತ ಅನ್ಬೇಕಾದ್ರೆ ಶಂಕರಪ್ಪ ನೀನು ಅರ್ಜೆಂಟ್ ಮಾಡಬೇಡ, ನಾಳೆ ಹೇಗಿದ್ರು ದೀಪಾವಳಿ ಹಬ್ಬ ಇದೆ, ಅದನ್ನು ಮುಗಿಸ್ಕೊಂಡು ನಾಳೆ ನಿಮ್ಮನ್ನು ಕಳಿಸ್ಕೊಡ್ತೀವಿ ಅಲ್ವೇಂದ್ರು ಅಂತ ಕಾಡಿನ ಜನಗಳಿಗೆ ಹೇಳ್ತಿರ್ಬೇಕಾದ್ರೆ ಹೂ ಹೂ ಅಂತ ಅವರು ಸಹ ಕೂಗ್ತಾ ಇರ್ತಾರೆ.
ಕಿರ್ಚಾಡ್ತಾ
ಅವಾಗ ಮತ್ತೆ ರಾಜ ಹೇಳ್ತಾ ಇರ್ತಾನೆ, ನಮ್ಮ ಕಾಡಿನ ಜನರು ಒಪ್ಕೊಂಡ್ಮೇಲೆ ಮುಗೀತಾಯ್ತಾ, ನಮ್ಮ ಹಾಡು ಕುಣಿತ ಎಲ್ಲ ನೀವು ನೋಡಿರಂತೆ, ಹಬ್ಬ ಮುಗಿಸ್ಕೊಂಡು ಹೋಗಿರಂತೆ, ಇವಾಗ ಬನ್ನಿ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಮನೇಲಿ ವಿಜಿ ಕಾಫಿ ಕುಡಿತಿರ್ಬೇಕಾದ್ರೆ ಅಲ್ಲಿ ಭೂವಿ ಗಂಜಿನ ತಗೊಂಡು ಬರ್ತಾಳೆ. ಏನು ಮಾಡ್ತಿದ್ಯಾ ವಿಜಿ, ಕಾಫಿ ಕುಡಿಯೋಕ್ಕೂ ಮುಂಚೆ ಗಂಜಿನ ಕುಡಿ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಭುವಿ, ನನಗೆ ತುಂಬ ಬೇಜಾರಾಗ್ತಿದೆ, ಅದರಲ್ಲೂ ಬೇಡ ನಿನಗೆ ತುಂಬ ಕಷ್ಟ ಕೊಡ್ತಾ ಇದ್ದೀನಿ, ಸಾರಿ ಮಗಳೇ ಅಂತ ಅನ್ಬೇಕಾದ್ರೆ, ಏನಕ್ಕೆ ಬೇಜಾರು ಮಾಡ್ಕೋತೀವಿ ವಿಜಿ, ನನಗೆ ಹುಷಾರಿಲ್ದಿದ್ದಾಗ ನೀನು ಅಮ್ಮನೂ ಎಷ್ಟು ಸೇವೆ ಮಾಡಿದರೆ ಅಲ್ವಾ, ಅದಕ್ಕೋಸ್ಕರ ನಾನು ಸೇವೆ ಮಾಡ್ತಾ ಇದ್ದೀನಿ, ಹಾಗೇನಿಲ್ಲ ನೀನು ಗಂಜಿ ಕುಡಿ ಪ್ಲೀಸ್ ವಿಜಿ ಅಂತ ಹೇಳಿದಾಗ ಗಂಜಿ ಕೊಟ್ಟಾಗ ಕುಡಿತಾ ಇರ್ತಾಳೆ. ಹೇಗಿದೆ ವಿಜಿ ಅಂತ ಕೇಳಬೇಕಾದ್ರೆ, ಇದ್ರ ತುಂಬ ಪ್ರೀತಿನೇ ತುಂಬಿದೆಯಾ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂದಾಗ, ಸರಿ ಆಯಿತು ಗಂಜಿ ಕುಡಿದು ನೀನು ಟ್ಯಾಬ್ಲೆಟ್ ತೊಗೋಬೇಕು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಒಂದು ನಿಮಿಷ ವಿಜಿ ನೀನು ಫೋನ್ ಕೊಡು ಅಂದಾಗ ತಗೋ ಕಂದಮ್ಮ ಅಂತ ತಕ್ಕೊಟ್ಟಾಗ ಫೋನ್ ಮಾಡಿ ಪೊಲೀಸ್ ಅಂಕಲ್ನ ವಿಚಾರಿಸ್ತಾ ಇರ್ತಾಳೆ. ನಮ್ಮಮ್ಮನ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಸಿಗ್ತಾ ನಿಮಗೆ ಗೊತ್ತಾದರೆ ನನಗೆ ಕಾಲ್ ಮಾಡಿ ಹೇಳಿ, thank you ಅಂತ ಹೇಳಿದಾಗ ವಿಜಿಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಏನು ಪುಟಾಣಿ ನನ್ನ ಫೋನ್ ತಗೊಂಡು ಏನೋ ಮಾಡ್ತೀಯ ಅಂತ ಅಂದ್ಕೊಂಡ್ರೆ ಪೊಲೀಸ್ ಅಂಕಲ್ಗೆ ಮಾಡ್ತಾ ಇದೆಯಲ್ಲ, ಹೇಳಿದರೆ ನಾನೇ ವಿಚಾರಿಸ್ತಿದ್ದೆ ಅಲ್ವಾ ಅಂತ ಕೇಳ್ತಾ ಇರ್ತಾಳೆ. ಯಾಕೆ ಗೊತ್ತಾ ವಿಜಿ ನಾನೇ ಮಾಡಿದ್ದು, ಯಾವಾಗಲೂ ಅಮ್ಮನ ಬಗ್ಗೆ ಟೆನ್ಷನ್ ಮಾಡಿಕೊಂಡು ಜ್ವರ ಬರ್ಸ್ಕೊಂಡಿದ್ಯಾ, ಇನ್ಮೇಲೆ ಮತ್ತೆ ಬರ್ಸ್ಕೋತೀಯಾ ಅಂತ ನಾನು ಮಾಡಲಿಲ್ಲ ಅನ್ಬೇಕಾದ್ರೆ, ಆಶ್ಚರ್ಯದಿಂದ ಭೂಮಿ ಮುಖನ ವಿಜಯ್ ನೋಡ್ತಾ ಇರ್ತಾಳೆ. ಅದಕ್ಕೆ ಹೇಳೋದು, ಅಮ್ಮನ ಬಗ್ಗೆ ಟೆನ್ಷನ್ ತಗೋಬೇಡ, ಇವಾಗ ಗಂಜಿ ಕುಡ್ದಿಲ್ಲ ಟ್ಯಾಬ್ಲೆಟ್ ತೊಗೊಂಡು ಮಲ್ಗು ಅಂದಾಗ ಈ ಪುಟ್ಟು ತಲೆಯಲ್ಲಿ ಏನೇನು ಇಟ್ಕೊಂಡಿದ್ಯೋ ನನಗಂತೂ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಮ್ಮ ಇಲ್ಲ ಅಂತಂದಮೇಲೆ ಮಗಳು ತಾನೇ ಚಾರ್ಜ್ ತೊಗೊಳ್ಳೋದು, ಅದಕ್ಕೆ ನಾನು ನಿನ್ನ ನೋಡ್ಕೋತಾ ಇದ್ದೀನಿ, ಇವಾಗಷ್ಟೇ ಹುಷಾರಾಗ್ತಿದ್ಯಾ, ಪೂರ್ತಿ ಹುಷಾರಾಗಾಗೆ ಮಾಡೋ ಜವಾಬ್ದಾರಿ ನಂದು ಅಂತ ಹೇಳ್ತಿರ್ಬೇಕಾದ್ರೆ, ಆದರೂ ನನಗೆ ರೆಸ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ ಭುವಿ, ಮಲ್ಕೊಂಡ್ರೆ ನಿಮ್ಮಮ್ಮನೇ ಕನ್ಸಲ್ಲಿ ಬರ್ತಾಳೆ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಟೆನ್ಷನ್ ಮಾಡ್ಕೋತೀಯ ವಿಜಿ, ಹೋಗಿರೋದು ಡೆವಿಲ್ ಅಂಕಲ್ ಅಲ್ವಾ, ಖಂಡಿತ ಅವ್ರ ಅಮ್ಮನಿಗೆ ಏನೂ ಆಗಕ್ಕೆ ಬಿಡಲ್ಲ, ಅಮ್ಮ ಹುಷಾರಾಗಿ ಬರ್ತಾರೆ ಅನ್ಬೇಕಾದ್ರೆ ನನಗೂ ಸಹ ಶಂಕರವ್ರ ಮೇಲೆ ತುಂಬ ನಂಬಿಕೆ ಇದೆ, ಆದರೆ ಏನು ಮಾಡೋದು, ವಿಧಿ ಆಟ ಬೇರೆ ತಾನೇ ಇರುತ್ತೆ, ನಾವು ಅಂದ್ಕೊಂಡ್ರೆ ಕೆಲವೊಂದು ಸಲ ಆಗೋದೇ ಇಲ್ಲ, ಅದು ಏನೇನೋ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಭುವಿ ಹೇಳ್ತಾ ಇರ್ತಾಳೆ, ಈ ಥರ ಎಲ್ಲ ಯೋಚನೆ ಮಾಡೋದನ್ನು ಬಿಟ್ಬಿಡು ವಿಜಯ್ ಆಯಿತಾ, ನಂತರ ಪಾಸಿಟಿವ್ ಆಗಿ ಯೋಚನೆ ಮಾಡು, ಖಂಡಿತ ಅಮ್ಮ ಬೇಗ ಬರ್ತಾಳೆ ನೋಡು ಬೇಕಾದರೆ ಅಂದಾಗ, ಹೌದು ಪುಟ್ಟ, ನಿನ್ನ ಮಾತು ಕೇಳ್ತಿದ್ರೆ ಒಂದೊಂದು ಮಾತು ಸಹ ಸಂಜೀವನಿ ಥರ ಇದೆ ಅಂತ ನನಗೆ ತುಂಬ ಫೀಲ್ ಆಗ್ತಿದೆ ಅಂತ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಸರಿ ಆಯಿತು ವಿಜಯ್, ಇವಾಗ ಹೋಗಿ ರೆಸ್ಟ್ ಮಾಡು, ಊಟಕ್ಕೆ ಚಪಾತಿ ಪಲ್ಯ ಮಾಡ್ತೀನಿ ಅಂದಾಗ, ಇನ್ನು ನೀನು ಮಾಡ್ತೀಯಾ, ಬೇಡಪ್ಪ ನಾನೇ ಮಾಡ್ತೀನಿ ಅಂದಾಗ, ಏನು ಅಡುಗೆ ಮಾಡ್ತಾಳೆ ಅಂತ, ಅಡುಗೆ ಹುಷಾರಿಲ್ಲ ಅಂತಾಳೆ ಅಡುಗೆ ಮಾಡ್ತಾಳೆ ಅಂತೆ, ಹೋಗು ವಿಜಯ್ ಮಲ್ಗು ಅಂತ ವಿಜಿನ ಬೈದು ಕಳಿಸಿ ಇವಳು ತಿಂಡಿ ಮಾಡೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಕಾಡಿನ ರಾಜ ಶಂಕರನ ಗೌರನ ಕೂರಿಸ್ಕೊಂಡು ಹೇಳ್ತಾ ಇರ್ತಾನೆ, ನೋಡಿ ಶಂಕರಪ್ಪ, ನೋಡಿ ಗೌರವ, ನೀವು ನಮ್ಮ ಕಾಡಿಗೆ ಬಂದಿದ್ದೀರಾ, ನಮ್ಮ ಅಡವಿ ಹುಡುಗರೆಲ್ಲರೂ ಸಹ ನಿಮ್ಮನ್ನು ಖುಷಿ ಪಡೋಕ್ಕೋಸ್ಕರ ಹಾಡನ್ನ ಹಾಡ್ತಾರೆ ಅಂತ ಅನ್ಬೇಕಾದ್ರೆ ಶಂಕರ ಹೇಳ್ತಾ ಇರ್ತಾನೆ, ನಮ್ಮನ್ನು ಇಷ್ಟು ಚೆನ್ನಾಗಿ ಉಪಚಾರ ಮಾಡಿದ್ದೀರಾ, ಅಂಥದ್ರಲ್ಲಿ ನೀವು ಹೇಳೋ ಹಾಡನ್ನು ನಾವು ಕೇಳ್ಕೊಳ್ಳಲ್ವಾ, ಕೇಳಿಸ್ಕೊಂಡು ನಾವು ಒಂದೆರಡು ಹೆಜ್ಜೆನ ಸ್ಟೆಪ್ ಹಾಕ್ತೀವಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಗೌರಿ ಹೇಳ್ತಾ ಇರ್ತಾಳೆ, ಹ್ಞೂ ಅಣ್ಣ, ನಾವು ಇಷ್ಟು ದಿನ ಕನ್ನಡ ಸಾಂಗ್ನ ಕೇಳ್ತಾ ಇದ್ವಿ, ಇವಾಗ ನಿಮ್ಮ ಸಾಂಗ್ನು ಕೇಳ್ತೀವಿ ಹೇಳಿ ಅಂದಾಗ, ಅಯ್ಯೋ ಗೌರವ, ಇದು ಕನ್ನಡ ಸಾಂಗ್ ಆದರೆ ಅಡವಿ ಕನ್ನಡ ಮಕ್ಕಳು ಆಡ್ತಾ ಇದ್ದಾರೆ, ಅದಕ್ಕೆ ನಿಮಗೆ ಸ್ವಲ್ಪ ಡಿಫ್ರೆಂಟ್ ಅಂತ ಅನಿಸುತ್ತೆ ಅಂತ ಅಂದ್ಬಿಟ್ಟು ಅವ್ರ ಭಾಷೆಯಲ್ಲಿ ಹಾಡನ್ನ ಹೇಳ್ತಾ ಇದ್ದರೆ ಈ ಕಡೆ ಗೌರಿ ಮತ್ತು ಶಂಕರ ಇಬ್ಬರು ಸಹ ಕ್ಲಾಪ್ಸ್ ಹಾಕ್ಕೊಂಡು ತುಂಬ ಎಂಜಾಯ್ ಮಾಡ್ತಾ ಇರ್ತಾರೆ. ಹಾಗೆ ಅವ್ರು ಹಾಡು ಹೇಳಿದ್ಮೇಲೆ ಇಬ್ಬರು ಕ್ಲಾಪ್ಸ್ ಹಾಕ್ಬಿಟ್ಟು ಹೇಳ್ತಾ ಇರ್ತಾರೆ, ಈಗ ನಮ್ಮ ಸರ್ತಿ ನಾನು ಹಾಡು ಹೇಳ್ತೀನಿ ಅಂತ ಈ ಕಡೆ ಗೌರಿ ಹೇಳ್ತಿರ್ಬೇಕಾದ್ರೆ ತುಂಬ ರೊಮ್ಯಾಂಟಿಕ್ ಇರೋ ಸಾಂಗ್ ಆಡ್ತಾ ಇರಬೇಕಾದ್ರೆ ಶಂಕರನ ನೋಡಿ ಮೈ ಮರೆತು ಸಾಂಗ್ ಆಡ್ತಾ ಇರ್ತಾಳೆ. ಈ ಕಡೆ ಅಡವಿ ಜನಗಳೆಲ್ಲ ತುಂಬ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಕಾಡಿನ ರಾಜ ಹೇಳ್ತಾ ಇರ್ತಾನೆ, ಇದ್ರ ಜೊತೆಗೆ ಒಂದು ಕುಣಿತಾ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಶಂಕರಪ್ಪ ಅಂತ ಅಂದಾಗ ಗೌರಿ ಹೌದು ಅಲ್ವಾ, ತುಂಬ ಚೆನ್ನಾಗಿರ್ತಿತ್ತು, ನನಗೂ ಅದೇ ಆಸೆ, ಬನ್ನಿ ಹೋಗೋಣ ಶಂಕರ ಅವರೇ ಅಂತ ಅಂದಾಗ ನಾನು ಬರಲ್ಲಪ್ಪ ಅಂತ ಹೇಳ್ತಾ ಇರ್ತಾನೆ. ಏ ಬನ್ರಿ ರೀ, ಎರಡು ಸ್ಟೆಪ್ ಹಾಕಿದರೆ ಏನೂ ಆಗಲ್ಲ ಅಂತ ಹೇಳ್ಕೊಂಡು ಹೋಗ್ತಾ ಇರ್ತಾಳೆ. ಬಂದರೆ ಡ್ಯಾನ್ಸ್ ಮಾಡೋಣ, ಕಾಡಿನ ರಾಜನೇ ಹೇಳ್ತಾ ಇದ್ದಾರಲ್ವ, ನಾವೊಂದೆರಡು ಸ್ಟೆಪ್ ಹಾಕೋಣ ಅಂತ ಹೋಗಿ ಡ್ಯಾನ್ಸ್ ಮಾಡ್ತಿರ್ಬೇಕಾದ್ರೆ ನೀನು ಇರುವಾಗ ಬೇರೇನು ಬೇಕಿಲ್ಲ ಅಂತ ತುಂಬ ರೊಮ್ಯಾಂಟಿಕ್ಕಾಗಿ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಆದರೆ ಶಂಕರ ಮಾತ್ರ ಹಳೆದನ್ನೆಲ್ಲ ನೆನಪಿಸ್ಕೊಂಡು ಡ್ಯಾನ್ಸ್ ಮಾಡ್ದಾನೆ ಅರ್ಧಕ್ಕೆ ಎದ್ದೋಗ್ತಿರ್ಬೇಕಾದ್ರೆ ಗೌರಿಗೆ ತುಂಬ ಬೇಜಾರಾಗ್ತಿರುತ್ತೆ. ಈ ಕಡೆ ಗೌರಿನ ನೋಡಿ ಕಾಡಿನ ಜನಗಳೆಲ್ಲರೂ ಸಹ ಬೇಜಾರಾಗಿ ನಿಂತ್ಕೊಬಿಡ್ತಾರೆ. ಇನ್ನೊಂದು ಕಡೆ ಗಂಗಾ ಪಾಯ್ಸನ್ ತೊಗೊಂಡಿರೋದ್ರಿಂದ ಡಾಕ್ಟ್ರು ಬಂದು ಚೆಕಪ್ ಮಾಡೋಕ್ಕೆ ಅಂತ ಬರ್ತಾರೆ. ಆಗ ಭೈರದೇವಿ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ, ಬಾಯಿ ಬಿಟ್ಟರೆ ಸಾಕು ಸುಳ್ಳು ಮೋಸ ಬರೀ ಇದೆ ಇವಳು ಬಾಯಲ್ಲಿ, ಇವಾಗ ಗೊತ್ತಾಗುತ್ತೆ ಡಾಕ್ಟ್ರು ಬಂದಾರಲ್ವಾ, ಇವಳು ನಿಜವಾಗ್ಲೂ ವಿಷನ ಕುಡ್ದೋಳ ಇಲ್ವೋ ಅಂತ ಅವರು ಹೇಳ್ತಾರೆ ಅಂತ ಬೈಕೋತಾ ಇರ್ತಾಳೆ. ಹಾಗೆ ಕೋಳಿ ಮತ್ತು ಚುರುಮುರಿ ಮಾತಾಡ್ತಾ ಇರ್ತಾರೆ, ನೋಡ್ದಿಲ್ಲ ಯಾವಾಗಲೂ ಅತ್ತೆವ ಅತ್ತೆವ ಅಂತ ಸೆರಗಿಡ್ಕೊಂಡು ಅವ್ವರಿಂದ ತಿರುಗುತ್ತಿದ್ಲು. ಮಾಡಿದ್ದೊಂದು ತಪ್ಪಿಗೆ ಅವ್ವ ಎಂಥ ಪನಿಷ್ಮೆಂಟ್ ಕೊಟ್ಟಿದ್ದಾರೆ ನೋಡು ಅಂದಾಗ, ಹೌದು ಅವಳು ಮಾಡಿದ ತಪ್ಪಿಗೆ ಸರಿಯಾಗಿ ಪನಿಷ್ಮೆಂಟ್ ಆಗಿ ಕೊಟ್ಟಿದ್ದಾರೆ. ಯಾಕೆಂತ ಅಂದರೆ ಕಂಡೋರ್ ದುಡ್ಡನ್ನ ತಗೊಂಡ್ರೆ ಈ ಜೀವನದಲ್ಲಿ ಬದುಕೋಕ್ಕಾಗಲ್ಲ, ಅಂಥದ್ರಲ್ಲಿ ಮನುಷ್ಯತ್ವ ಇಲ್ದಲೇ ಇವಳು ಬಾಳ್ತಾ ಇದ್ಲಲ್ಲ, ಅದಕ್ಕೆ ದೇವರು ತಕ್ಕ ಶಾಸ್ತಿ ಮಾಡಿದ್ದಾನೆ, ನಮಗೆ ಯಾಕೆ ಬಿಡು, ಕಂಡೋರ್ ಬಾಯಲ್ಲಿ ಆಡೋ ಮಾತು ನಮಗೆ ಯಾಕೆ ಅಂತ ಅಂದ್ಕೊಂಡು ಇಬ್ಬರು ಸುಮ್ಮನಾಗ್ಬಿಡ್ತಾರೆ. ಹಾಗೆ ಡಾಕ್ಟರ್ ಗಂಗನ ಚೆಕಪ್ ಮಾಡ್ತಾ ಇರಬೇಕಾದ್ರೆ ಸುನಂದ ಕೇಳ್ತಾ ಇರ್ತಾಳೆ, ಏನಾದರೂ ತೊಂದರೆ ಇದೆಯಾ ನಮ್ಮ ಗಂಗನಿಗೆ ಅಂದಾಗ, ಕರೆಕ್ಟ್ ಟೈಮಿಗೆ ಸರಿಯಾದ ಇನ್ಫಾರ್ಮೇಷನ್ನ ಕೊಟ್ಟು ನನ್ನನ್ನು ಕರೆಸಿದ್ರಿ, ಅವರು ತೊಗೊಂಡಿರೋ ಪಾಯ್ಸನ್ನು ತುಂಬ ಪವರ್ಫುಲ್ ಆಗಿರೋದು, ಅವರು ಉಳಿದಿದ್ದೇ ಹೆಚ್ಚು ಅಂತ ಅಂದಾಗ ಭೈರದೇವಿಗೆ ಸ್ವಲ್ಪ ಟೆನ್ಷನ್ ಆಗ್ತಾ ಇರುತ್ತೆ. ಪ್ರಾಣಕ್ಕೇನು ಅಪಾಯ ಇಲ್ವಾ ಅಂತ ಕೇಳ್ತಾ ಇರಬೇಕಾದ್ರೆ ಸುನಂದಂಗೆ ಡಾಕ್ಟರ್ ಹೇಳ್ತಾ ಇರ್ತಾರೆ, ಸದ್ಯಕ್ಕೇನು ಪ್ರಾಬ್ಲಮ್ ಇಲ್ಲ, ಏನೋ ಮನಸ್ಸಲ್ಲಿ ಬೇಜಾರಿಟ್ಕೊಂಡು ಈ ರೀತಿ ಮಾಡ್ಕೊಂಡಿದ್ದಾರೆ, ಅದೇನು ಅಂತ ತಿಳ್ಕೊಂಡು ಅವರಿಗೆ ಸಮಾಧಾನ ಮಾಡಿ, ಯಾಕೆಂದರೆ ಪ್ರಾಬ್ಲಮ್ ಇಲ್ಲ ಅಂತಂದರೆ ಯಾರೂ ಸಹ ಪಾಯ್ಸನ್ ತೊಗೊಳ್ಳಲ್ಲ, ನಾನು ಇಂಜೆಕ್ಷನ್ ಕೊಟ್ಟಿದ್ದೀನಿ ಸರಿ ಹೋಗ್ತಾರೆ ಅಂತ ಅಂದ್ಬಿಟ್ಟು ಡಾಕ್ಟ್ರು ಹೊರಟು ಹೋಗ್ತಾ ಇರ್ತಾರೆ. ಹಾಗೆ ಭೈರದೇವಿ ಹೇಳ್ತಾ ಇರ್ತಾಳೆ, ಪಂಕಿಯವಳನ್ನ ಕರ್ಕೊಂಡೋಗಿ ಒಳಗಡೆ ಮಲಸು ಅಂತ ಅಂದ್ಬಿಟ್ಟು ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ ಇವಳು ನಿಜವಾಗ್ಲೂ ಸಹ ವಿಷ ಕುಡಿದ್ಲ, ವಿಷ ಕುಡಿಯೋಂಥದ್ದು ಇವಳಿಗೆ ಏನಾಯಿತು, ಯಾಕೆ ಈ ರೀತಿ ಕುಡಿದ್ಬಿಟ್ಲು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಕಾಡಿನ ರಾಜ ಕೇಳ್ತಾ ಇರ್ತಾನೆ, ಗೌರವ ನಾನು ನಿನ್ನ ವೈಯಕ್ತಿಕ ವಿಚಾರನ ಕೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ, ನೀನೇನು ಅಂದ್ಕೊಳ್ಳಿಲ್ಲ ಅಂದರೆ ಒಂದು ವಿಷಯ ಕೇಳಲ್ಲ ಅಂತ ಅಂದಾಗ, ಕೇಳಿ ಅಣ್ಣ, ನಿಮ್ಮಿಬ್ಬರನ್ನ ನಾನು ಅಡವಿಗೆ ಬಂದಾಗಿಂದ ನೋಡ್ತಾ ಇದ್ದೀನಿ, ಯಾಕೋ ನಿಮ್ಮಿಬ್ಬರ ನಡುವೆ ಒಂಥರ ಸಂಬಂಧ ಸರಿ ಇಲ್ಲ ಅಂತ ಅನಿಸುತ್ತೆ, ಅದೇನಾದ್ರು ಇದ್ದರೆ ನನ್ನ ಹತ್ರ ಹೇಳ್ಕೊಳ್ಳವ ಅಂತ ಅಂದಾಗ, ಇದೆಲ್ಲ ನಿಮಗೆ ಹೇಗೆ ಗೊತ್ತು ಅಂತ ಗೌರಿ ಕೇಳ್ತಾ ಇರ್ತಾಳೆ. ನೋಡವ್ವ, ನಾನು ಸೀಮೆನ ದಾಟ್ಕೊ ಬಂದಿರ್ಬೋದು, ಆದರೆ ಮನಸ್ಸು ಭಾವನೆ ಒಂದೇ ಅಲ್ವೇನವ್ವ, ಏನಾಯ್ತು ಅಂತ ಹೇಳವ್ವ, ನೀನೊಂಥರ ಬೋರ್ಗರಿಯೋ ಜಲಪಾತ ಇದ್ದಂಗೆ ನೀನು ಹರ್ಕೊಂಡು ಹರ್ಕೊಂಡು ಹೋಗ್ತಾ ಇದೀಯಾ, ಆದರೆ ಶಂಕರ ಮಾತ್ರ ಅದನ್ನು ಕಟ್ಟೋ ರೀತಿ ಹಣೆ ಕಟ್ಟೋ ರೀತಿ ಕಟ್ಕೊಂಡು ಕೊಟ್ಕೊಂಡು ಹೋಗ್ತಾ ಇದ್ದೇನೆ, ಅದೇನಾಯ್ತು ಅಂತ ಹೇಳವ್ವ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾನೆ. ಹಾಗಂತ ಅವನಿಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ, ಖಂಡಿತ ತುಂಬ ಪ್ರೀತಿ ಇದೆ, ಆದರೆ ಅದನ್ನು ವ್ಯಕ್ತಪಡಿಸೋ ಮನಸ್ಸು ಅವ್ನು ಮಾಡ್ತಾ ಇಲ್ಲ. ಹೇಳವ್ವ, ನಿಮ್ಮಿಬ್ಬರ ನಡುವೆ ಏನಾದರೂ ಜಗಳ ಆಯ್ತಾ ಅಂತ ಕೇಳ್ತಾ ಇರ್ತಾನೆ. ಆಗ ಗೌರಿ ಹೇಳ್ತಾ ಇರ್ತಾಳೆ, ಅದೊಂದು ದೊಡ್ಡ ಕತೆ ಅಂತ ತನ್ನ ಜೀವನದಲ್ಲೇ ನಡೆದಿದ್ದ ಘಟನೆನ ಹೇಳ್ತಾ ಇರ್ತಾಳೆ. ಇಷ್ಟ ಇಲ್ದಲೇ ಅವರು ನನ್ನನ್ನು ಪ್ರೀತಿಸಿ ಮದುವೆ ಆದರು, ಆದರೆ ನನಗಂತೂ ಖಂಡಿತ ಅವ್ರು ಇಷ್ಟ ಇರಲಿಲ್ಲ. ಹೋಗ್ತಾ ಹೋಗ್ತಾ ಅವರು ಮುಗ್ಧತೆ ಹಾಗೆ ಒಳ್ಳೆ ಮನಸ್ಸಿಗೆ ನಾನು ಮನಸ್ಸೋತು ಅವ್ರನ್ನ ಪ್ರೀತಿ ಮಾಡೋಕ್ಕೆ ಶುರು ಮಾಡಿದೆ. ಈ ಥರ ನಾನು ಪ್ರೆಗ್ನೆಂಟ್ ಇರಬೇಕಾದ್ರೆ ಅವರು ಜೈಲಿಗೆ ಹೋದರು, ಹಾಗೆ ಹೀಗೆ ಅಂತ ಪ್ರತಿಯೊಂದು ನಡೆದ ಘಟನೆ ಎಲ್ಲ ಹೇಳ್ದಾಗ ಈ ಕಡೆ ಕಾಡಿನ ರಾಜನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಏನವ್ವ ನಿನ್ನ ಜೀವನದಲ್ಲಿ ಈ ಥರ ಎಲ್ಲ ಆಗಿದೆಯಾ, ನನ್ನ ಕೈಲಿ ನಂಬಕ್ಕೆ ಆಗಲ್ಲ, ಜೀವನನೇ ಹಾಗೆ, ನಾವು ಇಷ್ಟಪಟ್ಟಾಗ ಪ್ರೀತಿನ ಕೊಡೋಕ್ಕಾಗಲ್ಲ, ಹಾಗೆ ಅವರು ಪ್ರೀತಿ ಕೇಳಕ್ಕೆ ಬಂದಾಗ ತಿರಸ್ಕಾರ ಮಾಡಿ ಹೋಗ್ತಾರೆ, ಆದರೆ ನೀನೇನು ಮಾತ್ರ ಯೋಚನೆ ಮಾಡಬೇಡ, ನಿಮ್ಮಿಬ್ಬರ ಜೀವನನ ಇಲ್ಲೇ ನಾನು ಇವಾಗಲೇ ಸರಿ ಮಾಡಿ ಕಳಿಸ್ತೀನಿ ಅಂತ ಮಾತು ಕೊಡ್ತಾ ಇರ್ತಾನೆ. ಅಣ್ಣ ನೀವೇನು ಮಾಡ್ತೀರಾ ಅಂತಂದಾಗ ತಲೆ ಕೆಡಿಸ್ಕೋಬೇಡ ಕಣವ್ವ, ಶಂಕರನ ಮನಸ್ಸಲ್ಲಿ ಪ್ರೀತಿ ಇದೆ, ಅದನ್ನು ವ್ಯಕ್ತಪಡಿಸ್ತಾ ಇಲ್ಲ, ನೋಡು ನಾನು ಏನು ಮಾಡ್ತೀನಿ ಅಂತ ಅಂದ್ಬಿಟ್ಟು ರಾಜ ಈ ಕಡೆ ಕಾಡಿನ ಜನಗಳನ್ನ ಕರೆದ್ಬಿಟ್ಟು ಏನೋ ಒಂದು ಹಣ್ಣ ತರಕ್ಕೆ ಅವ್ರ ಭಾಷೆಯಲ್ಲಿ ಹೇಳ್ತಾ ಇರ್ತಾನೆ. ಅಣ್ಣ ಏನು ಮಾಡ್ತಿದ್ದೀರಾ ಏನಿದು ಅಂತ ಅನ್ಬೇಕಾದ್ರೆ, ಹೆದರ್ಕೋಬೇಡ ಕಣವ್ವ, ಇದು ಕಾಡಲ್ಲೊಂದು ಹಣ್ಣು ಸಿಗುತ್ತೆ, ಅದನ್ನು ಚೆನ್ನಾಗಿ ಅರ್ದು ಹಾಲಲ್ಲಿ ಹಾಕಿ ಕೊಟ್ಟರೆ ಅವನು ಕುಡಿದ್ರೆ ತನ್ನ ಪ್ರೀತಿಯೆಲ್ಲ ವ್ಯಕ್ತಪಡಿಸ್ತಾನೆ ನೋಡು ಅಂತ ಅಂದ್ಬಿಟ್ಟು ಆ ಹಣ್ಣನ್ನು ಹಾಲು ಥರ ಮಾಡಿಕೊಂಡು ಕೊಡ್ತಾ ಇರ್ತಾನೆ. ಏನಾದರೂ ಮಾಡಿ ನಿನ್ನ ಗಂಡನಿಗೆ ಕುಡಿಸು, ಆವಾಗ ನೋಡು ತಾಂಡವ ತಾಂಡವ ಆಡ್ತಾನೆ ಅಂತ ಅಂದಾಗ ಗೌರಿಗೆ ತುಂಬ ಖುಷಿ ಆಗ್ತಿರುತ್ತೆ. ಹೋಗು ಹೋಗು ಕೊಡು ಅಂತ ಹೇಳುವಷ್ಟರಲ್ಲಿ ಅಷ್ಟೊತ್ತಿಗೆ ಇವನಿಗೆ ಬಿಕ್ಲಿಕ್ಕೆ ಬಂದು ಶಂಕರನೇ ಅಲ್ಲಿಗೆ ಬರ್ತಾ ಇರ್ತಾನೆ.
ಇನ್ನೊಂದು ಕಡೆ ಗಂಗಾ ಪಾಯ್ಸನ್ ಎಲ್ಲ ಕುಡಿದು ಡಾಕ್ಟ್ರು ಬಂದು ಚೆಕಪ್ ಮಾಡಿ ಹೋದಾಗ ಸರಿ ಹೋದ್ಮೇಲೆ ಯೋಚನೆ ಮಾಡ್ತಿರ್ತಾಳೆ, ಅತ್ತೆವು ಹೇಗಿದ್ರು ರೂಮ್ ಕಡೆ ಬರ್ತಾ ಇದ್ದಾರೆ, ಓವರ್ ಆ್ಯಕ್ಟಿಂಗ್ ಮಾಡಬೇಕು ಅಂತ ಮನ್ಕೊಂಡು ಕನ್ವರ್ಸರ್ ರೀತಿ ಅತ್ತೆವ ನನ್ನ ಕ್ಷಮಿಸಿ, ನಾನು ಬೇಕು ಅಂತ ಈ ಥರ ಮಾಡಿಲ್ಲ, ದಯವಿಟ್ಟು ನನ್ನನ್ನು ದೂರ ಮಾಡಬೇಡಿ ಮಾಡಬೇಡಿ ಅಂತ ಕನ್ವರ್ಸ್ತಾ ಇರಬೇಕಾದ್ರೆ ಅಲ್ಲಿಗೆ ಭೈರದೇವಿ ಬರ್ತಾಳೆ. ಬೇಕು ಬೇಕು ಅಂತ ಮತ್ತೆ ಅತ್ತವ ದಯವಿಟ್ಟು ಕ್ಷಮಿಸಿ ಪ್ಲೀಸ್ ನನ್ನನ್ನು ಬಿಟ್ಟೋಗ್ಬೇಡಿ ಅಂತ ನಾಟಕ ಮಾಡ್ಕೊಡ್ತಿರ್ಬೇಕಾದ್ರೆ ಭೈರದೇವಿ ಅದನ್ನು ನಂಬಿಟ್ಟು ಗಂಗಾ ಗಂಗಾ ಅಂತ ಎದ್ದೇಳಿಸ್ತಾಳೆ. ಸಡನ್ನಾಗಿ ಎದ್ಬಿಟ್ಟು ಅತ್ತೆವ ನನ್ನನ್ನು ಯಾಕೆ ಉಳಿಸಿದ್ರಿ, ನನಗೆ ಬದುಕಕ್ಕೆ ಇಷ್ಟ ಇಲ್ಲ, ಪ್ಲೀಸ್ ಅತ್ತೆವ ನನ್ನನ್ನು ಕ್ಷಮಿಸಿನ್ಬೇಕಾದ್ರೆ ಸಮಾಧಾನ ಮಾಡ್ಕೋ ಗಂಗಾ ಅಂತ ಹೇಳ್ತಾ ಇರ್ತಾಳೆ. ಹೆಂಗೆ ಹೆಂಗೆ ಅತ್ತೆವ ನಾನು ಸಮಾಧಾನ ಮಾಡ್ಕೊಳ್ಳಿ, ಎತ್ತು ತಾಯಿ ಮುಖನೇ ನಾನು ನೋಡಿಲ್ಲ, ಅಂಥದ್ರಲ್ಲಿ ಅತ್ತೆ ನೀವು ನನ್ನನ್ನು ತಾಯಿ ಸ್ಥಾನದಲ್ಲಿ ಇಟ್ಕೊಂಡು ನೀವು ನನ್ನನ್ನು ಮಗಳು ರೀತಿ ನೋಡ್ಕೊಂಡಿದ್ದೀರಾ, ನಾನು ನಿಮಗೆ ನಂಬಿಕೆ ದ್ರೋಹ ಮಾಡಿದೆ ಅಂತ ನಾಟಕದ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ನಾನೊಬ್ಳು ದೊಡ್ಡ ಪಾಪಿ, ನನ್ನನ್ನು ಯಾಕೆ ಉಳಿಸಿದ್ರಿ ಅಂತ ಕೆನ್ ಕೆನೆಗೆ ಹೊಡ್ಕೊಂಡು ತಲೆ ತಲೆ ಕಿಚ್ಕೋಬೇಕಾದ್ರೆ ನೋಡು ವಿಶ್ರಾಂತಿ ತಗೋ ಆಯಿತಾ, ಈಗ ಇದನ್ನೆಲ್ಲ ಮಾತಾಡೋ ಸಮಯ ಇಲ್ಲ, ಇವಾಗ ಮಲ್ಕೊಂಡು ಸ್ವಲ್ಪ ವಿಶ್ರಾಂತಿ ತಗೋ ಅಂತ ಅನ್ಬೇಕಾದ್ರೆ ಇನ್ನೂ ವಿಶ್ರಾಂತಿ ತಗೋಬೇಕಾ ನಾನು, ಹೇಗತ್ತೆವ ತಗೊಳ್ಳಿ, ನನ್ನ ಮನಸ್ಸಿನ ಭಾರ ಎಲ್ಲ ಇಳಿಸ್ಬೇಕು ಅಂದರೆ ನಿಮ್ಮ ಜೊತೆ ಮನಸ್ಸು ಬಿಚ್ಚಿ ನಾನು ಮಾತಾಡಬೇಕು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಿರ್ತಾಳೆ, ನಾನು ಎಷ್ಟು ದಿನ ಬದುಕ್ತೀನೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಆದರೆ ನಾನು ಸಾಯೋಕ್ಕೂ ಮುಂಚೆ ನಡೆದ ಘಟನೆ ಎಲ್ಲ ಹೇಳಬೇಕು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನಿಮಗೆ ನನ್ನ ಮೇಲೆ ತುಂಬ ಕೋಪ ಇದೆ ಅಂತ ನನಗೆ ಗೊತ್ತು, ಹಾಗೆ ನಿಮ್ಮ ಮನಸ್ಸಲ್ಲಿ ಎಷ್ಟು ಕೋಪ ಇದೆ ಅಂತಲೂ ನನಗೆ ತುಂಬ ಚೆನ್ನಾಗಿ ಗೊತ್ತು ಕಣವ ಅತ್ತೆವ, ಆದರೆ ನಾನು ಏನು ಮಾಡಲಿ, ನಾನೇನಾದರೂ ಆ ರೀತಿ ಮಾಡಲಿಲ್ಲ ಅಂತ ಅಂದಿದ್ರೆ ನಿಮ್ಮ ಆಸೆ ಕನಸುಗಳೆಲ್ಲ ನುಚ್ಚು ನೂರಾಗ್ತಿತ್ತು. ಹಾಗೆ ನಿಮ್ಮ ಮೇಲೆ ಇಷ್ಟ ಇಲ್ಲ ಅಂದಿದ್ರು ಸಹ ಈ ಥರ ತಪ್ಪು ಮಾಡಬಾರ್ದು ಅಂತ ಗೊತ್ತಿದ್ರು ನಿಮ್ಮ ಮೇಲೆ ಈ ರೀತಿ ತಪ್ಪು ಆರೋಪ ಹೊರಿಸ್ತಿದೆ ಅಂತ ಅನ್ಬೇಕಾದ್ರೆ ಭೈರದೇವಿ ಹೇಳ್ತಾ ಇರ್ತಾಳೆ, ಏನು ನನ್ನನ್ನು ಇಷ್ಟು ಪ್ರೀತಿಸೋ ನೀನು ನನ್ನ ಆಸೆ ಕನಸು ನುಚ್ಚು ನೂರಾಗ್ತವೆ ಅಂತ ಈ ರೀತಿ ತಪ್ಪು ಮಾಡ್ದ ಅಂತ ಕೇಳ್ತಾ ಇರ್ತಾಳೆ. ಏನು ಗಂಗಾ ನೀನು ನನ್ನ ಜೊತೆನೇ ತಮಾಷೆ ಮಾಡ್ತಿದ್ದೀಯಾ, ನೀನು ಹೇಳ್ತಿರೋದು ಹೆಂಗಿದೆ ಗೊತ್ತಾ, ಕತ್ತಿಗೆ ಹಗ್ಗ ಹಾಕ್ಬಿಟ್ಟು ಕೆಳಗೆ ಬಿದ್ದರೆ ಅಪಾಯ, ಮೇಲೆ ಎತ್ರಿ ಎತ್ರಿ ಅನ್ನಂಗಿದೆ ಅಂತ ಹೇಳ್ತಾ ಇರ್ತಾಳೆ. ಅದು ಆಗಲ್ಲ, ನಾನು ಆ ರೀತಿ ಮಾಡೋದಕ್ಕೆ ನಿಮ್ಮ ಕನಸುಗಳೆಲ್ಲ ಇನ್ನೂ ಆಸೆಗಳೆಲ್ಲ ಹಾಗೇ ಇದ್ದಾವೆ ಅಂದಾಗ ಹೌದಾ ಅದು ಹೆಂಗೆ ಹೇಳು ಅಂತ ಅನ್ಬೇಕಾದ್ರೆ ಏನು ಮಾತಾಡ್ದೆ ಗಂಗಾ ಭೈರದೇವಿ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಇದು ಎಂಥ ಹಾಲು ಕೊಟ್ರಲ್ಲ ಅಂತ ಶಂಕರ ಕೇಳ್ತಿರ್ಬೇಕಾದ್ರೆ ನಂದು ಕೆಲವೊಂದು ಹಳೆ ನೆನಪುಗಳು ಮರ್ತೋಗ್ಬೇಕಿತ್ತು, ಅದಕ್ಕೆ ಅಣ್ಣನಿಗೆ ಹೇಳ್ದೆ ಹಾಲು ತಂದು ಕೊಟ್ಟರು ಅಂತ ಅಂದಾಗ ಹೌದಾ ಕೊಡ್ರಿಲ್ಲ ಹಂಗಾರೆ ನಾನೇ ಕುಡಿದ್ಬಿಡ್ತೀನಿ, ನನಗೆ ಜಾಸ್ತಿ ಆ ಥರ ಟೆನ್ಷನ್ ಇರೋದು, ಇದೊಂದೇ ನೋಡಿ ಜೀವನದಲ್ಲಿ ಒಳ್ಳೆ ಕೆಲಸ ಮಾಡಿದ್ದು. ಹಾಲು ಕುಡಿದು ಹೋಗ್ತಾ ಇರಬೇಕಾದ್ರೆ ಕಾಡಿನ ರಾಜ ಹೋಗಮ್ಮ ಇವಾಗಿದೆ ನಿನ್ನ ಗಂಡ ಪ್ರೀತಿನ ವ್ಯಕ್ತಪಡಿಸ್ತಾನೆ ಹೋಗು ಅಂತ ಕಳಿಸ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.